ನಮಸ್ತೆ, ನಾನಿವತ್ತು ಟೊಮೆಟೊ ಪಚಡಿ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಸಣ್ಣಗೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಾಲು ತಗೊಂಡಿದ್ದೀನಿ, ಮೊಸರು, ಸಣ್ಣಗೆ ಕಟ್ ಮಾಡ್ಕೊಂಡಿರುವಂತಹ ಟೊಮೆಟೊ, ಎಣ್ಣೆ, ಸಾಸಿವೆ, ಜೀರಿಗೆ, ಇಂಗು, ಚಿಲ್ಲಿ ಪೌಡರ್, ಉಪ್ಪು, ಶೇಂಗಾ. ಶೇಂಗಾನ ನಾನು ಈಗ ಪೌಡರ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನಾನು ಶೇಂಗಾನ ಮೊದಲೇ ಹುರಿದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಪೌಡರ್ ಮಾಡ್ಕೊಂಡ್ಬಿಡ್ಬೇಕು. ತುಂಬ ನುಣ್ಣಗೂ ಮಾಡ್ಕೋಬೇಡಿ, ತುಂಬ ಸಣ್ಣಗೆ, ಸ್ವಲ್ಪ ಬಾಯಲ್ಲಿ ಸಿಗಬೇಕು. ತೋರಿಸ್ತೀನಿ ನಾನು ನೋಡಿ. ಈ ರೀತಿ ಸಣ್ಣಗೆ ಪೌಡರ್ ಮಾಡ್ಕೊಂಬಿಡಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ಟೊಮೆಟೊ ಹಾಕೊಂಬಿಡಿ. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ನೀವು ಆರಾಮಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಜೊತೆ ಎಲ್ಲ. ಈಗ ಈರುಳ್ಳಿ ಹಾಕೊಂಡ್ಬಿಡ್ತೀನಿ. ಈರುಳ್ಳಿ ಕೂಡ ಸಣ್ಣಗೆ ಕಟ್ ಮಾಡ್ಕೊಳ್ಳಿ. ತುಂಬ ತುಂಬ ಏನು ಜಾಸ್ತಿ ಟೈಮ್ ತಗೋದಿಲ್ಲ ಇದು, ಹತ್ತೇ ನಿಮಿಷದಲ್ಲಿ ಆಗಿಬಿಡುತ್ತೆ. ನೀವು ಶೇಂಗಾ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ ಮುಂಚೆನೆ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡಿ. ಇದಕ್ಕೆ ನೀವು ಸಕ್ಕರೆ ಬೇಕಂದ್ರೂ ಕೂಡ ಹಾಕೋಬಹುದು, ನಾನು ಸಕ್ಕರೆ ಎಲ್ಲ ಹಾಕ್ತಾ ಇಲ್ಲ. ಸ್ವಲ್ಪ ಸ್ವೀಟ್ ಬೇಕಂದ್ರೆ ಸಕ್ಕರೆ ಹಾಕೊಳ್ಳಿ. ಈಗ ಇದಕ್ಕೆ ನಾನು ಮೊಸರು ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಹಾಲು ಹಾಕೋತೀನಿ. ಹಾಲು ಇದು ಆಪ್ಷನಲ್ಲು. ಮೊಸರು ಹುಳಿ ಇದ್ರೆ ಹಾಲು ಹಾಕೊಳ್ಳಿ, ಯಾಕಂದ್ರೆ ಟೊಮೆಟೊ ಕೂಡ ಹುಳಿ ಇರುತ್ತೆ. ಮಿಕ್ಸ್ ಮಾಡ್ಕೊಳ್ಳಿ. ಇದು ಮೊಸರು ಸ್ವಲ್ಪ ಹುಳಿ ಇರೋದ್ರಿಂದ ಇದು ತುಂಬ ಹುಳಿ ಆಗಿಬಿಡುತ್ತೆ. ಮೊಸರು ಸ್ವಲ್ಪ ಹುಳಿ ಇದೆ, ಹೀಗಾಗಿ ನಾನು ಸ್ವಲ್ಪ ಹಾಲು ಹಾಕೊಂಡಿದ್ದೀನಿ. ನೀವು ಮೊಸರು ಹುಳಿ ಇರಲಿಲ್ಲ ಅಂದರೆ ಹಾಲು ಸ್ಕಿಪ್ ಮಾಡ್ಕೊಳ್ಳಿ, ಇಲ್ಲ ತುಂಬ ಸಪ್ಪೆ ಆಗಿಬಿಡುತ್ತೆ. ಟೊಮೆಟೊ ಕೂಡ ಹುಳಿ ಇರೋದ್ರಿಂದ ಮೊಸರು ನೋಡ್ಕೊಂಡು ಹಾಕೊಳ್ಳಿ. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ನೀರು ನೀರಾಗೂ ಆಗಬಾರ್ದು. ನಾನು ಸ್ವಲ್ಪ ಮೊಸರು ಹಾಕೊಂಡ್ಬಿಡ್ತೀನಿ. ನಾನು ನಾನು ಸ್ವಲ್ಪ ಮೊಸರು ಹಾಕೊಂಡಿದ್ದೀನಿ. ಶೇಂಗಾ ಪೌಡ್ರ್ ಹಾಕೊಂಡ ತಕ್ಷಣ ಏನಾಗುತ್ತೆ, ಸ್ವಲ್ಪ ಗಟ್ಟಿನೇ ಆಗಿಬಿಡುತ್ತೆ ಇದು. ಮತ್ತೆ ಈಗ ನಾನು ಶೇಂಗಾ ಪೌಡ್ರ್ ಕೂಡ ಹಾಕಿ ಸೇರಿಸ್ತಾ ಇದ್ದೀನಿ. ಖಾರನ ನಾನು ಸ್ವಲ್ಪ ನನ್ನ ಮಗಳಿಗೆ ತೆಗೆದು ಹಾಕ್ತೀನಿ. ಈ ಖಾರ ನೀವು ಮೊಸರು ಹಾಕಿದ ತಕ್ಷಣ ಖಾರ ಕೂಡ ಸೇರಿಸ್ಕೊಂಬಿಡಿ. ನಾನು ಸ್ವಲ್ಪ ನನ್ನ ಮಗಳಿಗೆ ತೆಗೆದು ನಂತರ ಖಾರ ಹಾಕೊಂಡ್ಬಿಡ್ತೀನಿ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ ಇದು. ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡಿ. ಊಟಕ್ಕಿಂತ ಒಂದು ಹತ್ತು ನಿಮಿಷ ಹೊರಗೆ ತೆಗೆದಿಟ್ಟು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಜೊತೆ ಎಲ್ಲ. ಮೊಸರು ಬೌಲಲ್ಲಿ ನಾನು ತಗೊಂಡ್ಬಿಡ್ತೀನಿ ನನ್ನ ಮಗಳಿಗೆ ಸ್ವಲ್ಪ. ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ ಇದು. ಈಗ ನಿಮಗೆ ಖಾರ ನೋಡ್ಕೊಂಡು ಹಾಕೊಳ್ಳಿ, ನಿಮಗೆ ಎಷ್ಟು ಬೇಕು ಅದನ್ನು ನೋಡ್ಕೊಂಡು ಟೇಸ್ಟ್ ಮಾಡಿ. ತುಂಬ ಜಾಸ್ತಿನೂ ಹಾಕೋಬೇಡಿ. ಮಿಕ್ಸ್ ಮಾಡ್ಕೊತೀನಿ.
ಆ್ಯಕ್ಚುಲಿ ಇದಕ್ಕೆ ನೀವು ಸಕ್ಕರೆ ಹಾಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಸ್ವೀಟ್ ಇಷ್ಟಪಡಲ್ದವರು ಹೀಗೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಸಕ್ಕರೆ ಎಲ್ಲ ಹಾಕ್ತಾ ಇಲ್ಲ, ನನ್ನ ಮಗಳಿಗೆ ಮಾತ್ರ ಅದರಲ್ಲಿ ಸ್ವಲ್ಪ ಸಕ್ಕರೆ ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ಇದು ರೆಡಿಯಾಗಿದೆ. ತುಂಬಾ ಈಸಿ. ಯಾರಾದರೂ ಗೆಸ್ಟ್ ಬಂದಾಗ ನೀವು ಒಂದು ಸೈಡ್ ಒಂದು ಪಚಡಿ ಥರ ಈ ರೀತಿ ಮಾಡ್ಕೊಂಡ್ಬಿಟ್ರೆ ತುಂಬಾ ಈಸಿಯಾಗಿ ಪಟಾಪಟ್ ಅಂತ ಮಾಡ್ಕೋಬೋದು. ಹತ್ತೇ ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಒಗ್ಗರಣೆ ಹಾಕೊಂಡ್ಬಿಡೋಣ. ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಇಂಗು. ಸ್ಟವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡ್ಕೊಂಬಿಡಿ. ಗಟ್ಟಿನೇ ಆಗುತ್ತೆ ಇದು. ಅಂದರೆ ನಾನು ಸ್ವಲ್ಪ ಹಾಲು ಹಾಕಿದ್ದೀನಲ್ಲ, ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನೀವು ಊಟದ ಒಂದು ಅರ್ಧ ತಾಸು ಮುಂಚೆನೇ ಮಾಡ್ಕೊಂಡ್ಬಿಟ್ಟಿದ್ರೆ ಗಟ್ಟಿನೇ ಆಗುತ್ತೆ. ಈಗ ಇದು ರೆಡಿಯಾಗಿದೆ ನೋಡಿ. ಈಗ ಟೊಮೆಟೊ ಪಚಡಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.